Hello friends, good morning, welcome back to my channel. ನಾಳೆ ಒಂದು ತ್ರೀ ಟು ಫೋರ್ ಡೇಸ್ ಆಯಿತು ವ್ಲಾಗೆಲ್ಲ ಹಾಕಿ. ಎಷ್ಟು ಬ್ರೇಕ್ ತೊಗೊಂತ ಬೇಕು ಅಂತ ನಾನು ಅಂದ್ಕೊಂಡಿರಲಿಲ್ಲ, ಬಟ್ ಅನ್ಫಾರ್ಚುನೇಟ್ಲಿ ಸಮ್ ಆಫ್ ರೀಸನಿಂದಾಗಿ ನಾನು ಇಷ್ಟು ಬ್ರೇಕ್ನ ತೊಗೊಂಡೆ. ಕುಂಬಳಕಾಯಿ ಪಲ್ಯ ನಾನು ಹೋದ ಬ್ಲಾಗಲ್ಲೇ ತೋರಿಸಿದ್ದೀನಿ. ಅದಕ್ಕೆ ರೊಟ್ಟಿ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್. ಮತ್ತು ಮಧ್ಯಾಹ್ನಕ್ಕೆ ಯಾರು ಮಾಡ್ತಾರೆ ಅಂತ ಮಾರ್ನಿಂಗೆ ನಾನು ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೆ. ಸಾಂಬಾರಂತೂ ಸಖತ್ತಾಗಿತ್ತು. ಇದು ಯಾವಾಗಿನ ವೀಡಿಯೋಗಳಂತಂದರೆ ಹೊರಗಡೆ ಎಲ್ಲ ಮಳೆ ಜಿಡಿ ಹಿಡ್ಕೊಂಡ್ಬಿಟ್ಟಿತ್ತಲ್ಲ, ಆ ಟೈಮಿನ ವೀಡಿಯೋ ಇದು. ಈಗ ಅಡುಗೆ ರೊಟ್ಟಿ ಮಾಡ್ತೀವಿ ಅಂತಂದರೆ ಸ್ವಲ್ಪ ಹಂಚು ಸುತ್ತೆಲ್ಲ ಆದಷ್ಟು ಅದು ಇದು ಗಲೀಜಾಗೇ ಆಗುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಿ ನಾನು ಇವಾಗ ಅಡುಗೆ ಮನೆಯಲ್ಲೇ ಕ್ಲೀನ್ ಮಾಡಿಬಿಟ್ಟು ಬ್ರೇಕ್ಫಾಸ್ಟೆಲ್ಲ ಮುಗಿಸಾಯಿತು. ಮುಗಿಸಿ ಇವಾಗ ಬಟ್ಟೆಗಳಿತ್ತು ರೂಮಲ್ಲಿ ಸ್ವಲ್ಪ, ಅವಿದ್ರೆ ಹಂಗೆ ಇದ್ಬಿಡ್ತವೆ. ಹಾಗಾಗಿ ಹೆಂಗೋ ಈ ಜಿಡಿ ಹಿಡಿಯೋದಕ್ಕಿಂತ ಮೊದಲೇ ನಾನೆಲ್ಲ ವಾಶ್ ಮಾಡಾಕಿದ್ದೆ ಮೇಲ್ಗಡೆ. ನಾನೇನು ವಾಶ್ ಮಾಡಲಿಲ್ಲ, ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಹಾಗಾಗಿ ಅದೆಲ್ಲ ಚೆನ್ನಾಗಿ ಡ್ರೈ ಆಗಿತ್ತು. ಇವಾಗ ಅದನ್ನೆಲ್ಲ ಎತ್ ಅಂದರೆ ಒಂದು ಒನ್ ಡೇ ಬಿಫೋರೇ ಅದನ್ನು ಎತ್ತಿಟ್ಕೊಂಡಿದ್ದೆ. ಹೆಂಗೂ ಟೈಮ್ ಇತ್ತಲ್ಲ ಅಂತ ಹೇಳಿ ಇವಾಗ ನೀಟಾಗಿ ಒಂದು ಕಡೆ ಎಲ್ಲ ಫೋಲ್ಡ್ ಮಾಡಿ ಇಟ್ಟಾಯಿತು. ಮತ್ತು ನಾನೇನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಹೋಗಲೇ ಇಲ್ಲ, because ಈ ಚಳಿಗಂತೂ ಮ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಂಬಿಟ್ರೆ ಸಾಕಪ್ಪ, ಯಾರಾದರೂ ಬಿಸಿ ಬಿಸಿ ಊಟ ಮಾಡ್ಕೊಡ್ತಾರೆ ತಿನ್ಕೊಂಡು ಅದಕ್ಕೆ ಆರಾಮ್ಸೆ ಮಲ್ಕೊಳ್ಳೋಣ ಅಂತ ಅನ್ಸುತ್ತೆ. ಮಧ್ಯಾಹ್ನದ ಊಟಕ್ಕೆ ನಾನು ದೋಸೆ ಮತ್ತು ಅದೇ ಕುಂಬಳಕಾಯಿ ಪಲ್ಯ ಇತ್ತು, ಮತ್ತು ತರಕಾರಿ ಸಾಂಬಾರು ಬೇರೆ ಮಾಡಿದ್ನಲ್ವ, ಹಸಿ ತರಕಾರಿ ಎಲ್ಲ ಹಾಕ್ಬಿಟ್ಟು ಒಳ್ಳೆ ಕಾಂಬಿನೇಷನ್ ಸಕ್ಕತ್ತಾಗಿತ್ತು. ಹಾಗಾಗಿ ನಾನು ದೋಸೆ ಮತ್ತು ತರಕಾರಿ ಸಾಂಬಾರನ್ನೇ ಹಾಕ್ಕೊಂಡು ಊಟ ಮಾಡಿದೆ. ಚೆನ್ನಾಗಿತ್ತು. ಆದರೆ ತವಾ ನೋಡಿ, ಇದು ಎಷ್ಟು ವರ್ಷದ ಅಂದರೆ ಆಲ್ರೆಡಿ ಆಲ್ರೆಡಿ ಒಂದು ನಾಲ್ಕೈದು ವರ್ಷದ ತವಾ ಅಂತ ಅಂದ್ಕೊತೀನಿ. ಸಕ್ಕತ್ತಾಗಿತ್ತು ಮಾತ್ರ. ದೋಸೆ ಆಗಲಿ ಚಪಾತಿ ಆಗಲಿ ತುಂಬ ಚೆನ್ನಾಗಿ ಆಗ್ತಿತ್ತು. ನಮ್ಮ ಮನೆಯವ್ರು ಅವತ್ತು ಡ್ರೈ ಚಪಾತಿ ಅಂತ ಮಾಡೋಕೆ ಹೋಗ್ಬಿಟ್ಟು ಇಡೀ ತವಾನೇ ಹಾಳು ಮಾಡಿಬಿಟ್ಟವ್ರು ಅತ್ತಗೆ.
ಮತ್ತೆ ಮಧ್ಯಾಹ್ನ ಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ ಫ್ರೆಂಡ್ಸ್. ಇವಾಗ ದೋಸೆ ಮತ್ತು ಒಂದು ಕಡೆ ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ, ಅದೇ ತರಕಾರಿ ಸಾಂಬಾರಿದೆ ಅಂತ ಹೇಳ್ಬಿಟ್ಟು. ನನ್ನ ಮಗನಿಗೆ ನಾಳೆ ಬೇರೆ ರಜೆ ಇದೆಯಂತೆ, ಬೇರೆ ಏನಾದ್ರು ಪ್ಲ್ಯಾನ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ನಮ್ಮ ಅಮ್ಮನ ಮನೆಗೆ ಹೋಗೋದಾ ಏನಂತ ಹೇಳ್ಬಿಟ್ಟು. ನಮ್ಮ ಅಮ್ಮ ಅಂತ ಕರೀತಾನೆ ಇರುತ್ತೆ, ನಿನಗಂತೂ ನೆನಪೇ ಆಗಲ್ಲ, ಬರೋದೇ ಇಲ್ಲ, ಹಂಗೆ ಹಿಂಗೆ ಅಂತ ಅಂತ ಇರುತ್ತೆ. ನೋಡೋಣ, ಇನ್ನು ನಮ್ಮ ಮನೆಯವ್ರನ್ನ ಕೇಳಬೇಕು. ಹಂಗೆ ನನ್ನ ತಂಗಿ ಬರೋದಾದರೆ ಕಾಲ್ ಮಾಡಿದೆ, ಯಾಕೋ ಕಾಲ್ ಪಿಕ್ ಮಾಡಲಿಲ್ಲ, ಮೇ ಬಿ ಮಲಗಿರ್ಬೇಕು ಈ ಟೈಮಲ್ಲಿ. ನೋಡೋಣ, ಪ್ಲ್ಯಾನ್ ಮಾಡ್ತೀನಿ. ಆದರೆ ಹೋಗ್ಬಿಟ್ಟು ಬರೋದು ಅಮ್ಮನ ಮನೆಗೆ ಅಂತ ಅಂದ್ಕೊಂಡಿದ್ದೀನಿ. ಸಸ್ ಆದರೆ ಓಕೆ, ನಿಮಗೂ ತೋರಿಸ್ಬೋದು. ನೀವು ಎಷ್ಟೋ ಜನ ಕೇಳಿದ್ರಿ ನನ್ನ, ಮೀನ್ಸ್ ಎಷ್ಟೋ ಜನ ಏನಲ್ಲ, ಒಬ್ರು ಯಾರೋ ಕೇಳಿದ್ರೆ, ಸುಧಾ ನಿಮಗೆ ನಿಮ್ಮ ಅಮ್ಮನ ಮನೆ ನೆನಪಾಗಲ್ಲ, ಹೋಗೋದೇ ಇಲ್ವಲ್ಲ, ಬರೀ ನಿಮ್ಮ ಅತ್ತೆ ಮನೆಗೆ ಹೋಗ್ತಿರಲ್ಲ ಯಾವಾಗಲೂ ಅಂತ ಹೇಳ್ಬಿಟ್ಟು. ಹಂಗೇನಿಲ್ಲ, ಅಲ್ಲಿ ಹೋಗ್ದಿರೋ ಕಾರಣ ಏನು ಗೊತ್ತಾ, ಎರಡೂವರೆಯಿಂದ ಮೂರು ಕಿಲೋಮೀಟರ್ ನಡಿಬೇಕು ಬಸ್ ಸ್ಟ್ಯಾಂಡಿಂದ ಮನೆಗೆ. ಈ ಲಗೇಜ್ ಎತ್ಕೊಂಡು ನಮ್ಮ ಗುಂಡು ಅರ್ಧ ದೂರ ಅರ್ಧ ದಾರಿ ನಡೆದ್ರೆ ಇನ್ನು ಅರ್ಧ ದಾರಿ ನಡೆಯೋದೇ ಇಲ್ಲ ಅವನು. ಹಾಗಾಗಿ ಅವನ್ನ ಎತ್ಕೊಂಡು ಸಾ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ. ಒಂದು ವೆಹಿಕಲ್ಸು ಕೂಡ ಅವೈಲೇಬಲ್ ಇಲ್ಲ ಅಲ್ಲಿಗೆ, ಒಂದು ಆಟೋ ಕೂಡ ಹೋಗಲ್ಲ, ಆಗಲ್ಲ. ಹಂಗಾಗಿ ಅದೊಂದು ರೀಸನ್ಗೆ ಹೋಗಲ್ಲ ಅಷ್ಟೆ, ಇನ್ನೇನಿಲ್ಲ. ದೋಸೆ ಆಯಿತು, ಇವಾಗ ದೋಸೆ ತಿನ್ನಬೇಕು. ಗುಂಡು ಎಲ್ಲಿ ಕಾಣಿಸ್ತಲ್ವ ಅಂತಲೇ ಕೇಳ್ಬೋದು. ಅವನು ಮೇಲೆ ಖುಷಿ ಜೊತೆ ಆಟಾಡೋಕೆ ಹೋಗಿದ್ದಾನೆ. ಆ್ಯಂಡ್ ಬಟ್ಟೆ ಫೋಲ್ಡ್ ಮಾಡ್ತಾ ವಾಟರ್ ಬೆಲ್ಲ ಸ್ವಲ್ಪ ಹಾಗೆ ಹೀಗೆ ಆಗಿತ್ತು, ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದೆ. ರೆಡಿ ಆಗಿದೆ. ಎಸ್, ಇದೆ ನೋಡಿ, ಎರಡು ದೋಸೆ ರೆಡಿ ಇದೆ, ಅನ್ನ ಕೂಡ ರೆಡಿ. ಇನ್ನೊಂದು ದೋಸೆ ಇದೆ, ಸ್ವಲ್ಪ ಬ್ಯಾಟರ್ ಹಂಗೆ ಇಟ್ಟಿರ್ತೀನಿ, ಸಾಯಂಕಾಲ ನಮ್ಮ ಮನೆಯವ್ರು ಬರ್ತಾರಲ್ವಾ, ಅವ್ರಿಗೆ ದೋಸೆ ಹಾಕೊಟ್ರೆ ಆಯಿತು ಅಂತ ಹೇಳ್ಬಿಟ್ಟು.
ಮಧ್ಯಾಹ್ನದ ಊಟ ಇದಾಗಿತ್ತು. ನಾ ಗುಂಡುಗೂ ಹಂಗೂ ದೋಸೆ ಹಾಕ್ಕೊಡ್ತೀನಿ ಅಂತಂದೆ, ಅವ್ನು ಯಾಕೋ ಅಷ್ಟು ಇಷ್ಟಪಡಲಿಲ್ಲ ತಿನ್ನೋದಕ್ಕೆ. ಬೆಳಗ್ಗೆ ರೊಟ್ಟಿ ತೊಗೊಂಡೋಗಿದ್ದ, ಸ್ವಲ್ಪ ಒಂದು ರೊಟ್ಟಿ ಫುಲ್ ಹಾಕಿದ್ದೆ ನನ್ನ ಬಾಕ್ಸ್ಗೆ, ಅದನ್ನೇ ಚೆನ್ನಾಗಿ ತಿನ್ಕೊಂಡು ಬಂದಿದ್ದ ಅವನು. ಸರಿ ಬಿಡಿ, ನಾನು ರೊಟ್ಟಿ ತಿಂದಿರ್ತಾನೆ ಅಷ್ಟಾಗಿ ಡೈಜೆಸ್ಟ್ ಆಗಲ್ಲ ಅಂತ ಹೇಳಿ ನಾನು ಏನು ಫೋರ್ಸ್ ಮಾಡೋದಕ್ಕೆ ಹೋಗಲಿಲ್ಲ. ಇದು ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಇದು next day vlog.
Hello friends, good morning. ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ಬಂದು ನಾನು ಜಸ್ಟು ಇದನ್ನೇನಂತ ಕರೀತಾರೆ ಅಂದರೆ ಇನ್ಸ್ಟಂಟಾಗಿ ಆಗೋ ಸಾಂಬಾರು ಅಂತ ಕರೀತಾರೆ. ನೀರಿಗೆ ಸ್ವಲ್ಪ ಹುಣಸೆಹಣ್ಣು ಮತ್ತು ಸಾಂಬಾರು ಪುಡಿ, ಸ್ವಲ್ಪ ಧನಿಯಾ ಪೌಡರ್, ಕೊತ್ತಂಬರಿ, ಉಪ್ಪು, ಸ್ವಲ್ಪ ಬೇಕಿದ್ದರೆ ಈರುಳ್ಳಿ ಬೆಳ್ಳುಳ್ಳಿ ಜಜ್ಜು ಹಾಕ್ಕೊಬೋದು. ನೋಡ್ತಾ ಇಲ್ಲ, ಹುಣಸೆಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನಕಾಯಿ, ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಜಸ್ಟ್ ಕಿವುಚ್ಬಿಟ್ಟು, ಅಂದರೆ ಗೊತ್ತಿರತ್ತಲ್ಲ, ಈ ಥರ ಚೆನ್ನಾಗಿ ಕಿವುಚ್ಬಿಟ್ಟು ಅದನ್ನು ಈ ಥರ ಒಲೆ ಮೇಲೆ ಇಡೋದು ಅಷ್ಟೇ. ಇನ್ಸ್ಟಂಟ್ ಸಾಂಬಾರಿದು. ಚಳಿಗಂತೂ ಸಕ್ಕತ್ತಾಗಿರತ್ತೆ. ಅದರಲ್ಲಿ ಫ್ಲೇವರ್ ಬರ್ತಾ ಇದೆ ಸಾಂಬಾರ್ದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬೇಡಿ. ಸಾಂಬಾರು ಕುಕ್ಕರ್ಗೆ ಇಟ್ಟಿದ್ದೀನಿ, ಅನ್ನಕ್ಕೆ ಇಡಬೇಕು ಇವಾಗ. ಆ್ಯಂಡ್ ಹಾಲು ಕೂಡ ಕಾಯ್ದಿದೆ, ಬಿಸಿನೀರು ಕೂಡ ರೆಡಿ ಇದೆ. ಆಮೇಲೆ ಅನ್ನಕ್ಕಿಟ್ಟರೆ ಬಿಸಿ ಬಿಸಿ ಅನ್ನ, ಇನ್ಸ್ಟಂಟ್ ಸಾಂಬಾರು. ಇದು ಆ್ಯಕ್ಚುಲಿ ನಮ್ಮ ಅತ್ತೆಯವ್ರು ಹೇಳ್ಕೊಟ್ಟಿದ್ದು, ಅಮ್ಮನೂ ಮಾಡೋರು, ನಮ್ಮ ಅತ್ತೆನೂ ಮಾಡೋರು, ಅತ್ತೆ ಹೇಳ್ಕೊಟ್ಟಿದ್ದು. ಬಟ್ ಸಕ್ಕತ್ತಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ.
ಅದೇ ಸಾಂಬಾರೇ ಮಧ್ಯಾಹ್ನಕ್ಕೂ ಇತ್ತು. ಮತ್ತು ಮಧ್ಯಾಹ್ನ ಉಪ್ಸಾರು ಕೂಡ ಮಾಡಿದೆ, ಹಸಿ ಕಾಳೆಲ್ಲ ಹಾಕ್ಬಿಟ್ಟು. ಮತ್ತು ನಾನು ವ್ಲಾಗ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಇದು ಬಂದು ನಮ್ಮ ಮನೆಯ ಹತ್ರ, ಅಂದರೆ ಸ್ವಲ್ಪ ದೂರದಲ್ಲಿರೋಂಥ ಒಂದು ಹೋಟೆಲ್ ಇದು. ಆ್ಯಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಒಳಗಡೆ. ನಮ್ಮ ಮನೆಯವರು ಚಿಲ್ಲಿ ಚಿಕನ್ ಕೊಡಿಸ್ತೀನಿ ಬಾ, ಹೆಂಗೋ ಹೊರಗಡೆ ಚಿಲ್ಲಾಗಿದೆ ಕ್ಲೈಮೇಟು, ತೊಗೊಂಡು ಬರೋಣ ಅಂತ ಕರ್ಕೊಂಡು ಹೋದರು. ತೊಗೊಂಡ್ವಿ, ಯಪ್ಪ ಸಖತ್ ಖಾರ ಇತ್ತು. ಇನ್ಯಾವುದು ಟ್ರೈ ಮಾಡಬಾರ್ದು ಲೈಫಲ್ಲಿ ಅಂತಲೇ ಅಂದ್ಕೊಂಡೆ ಅದನ್ನು ನಾನು.
ಸ್ವಲ್ಪ ಅಲ್ಲ, ಜಾಸ್ತಿನೇ ಲೇಟಾಗಿ ಎದ್ದಿದ್ದೀನಿ. ಬೇಗನೆ ಎದ್ದೇಳಬೇಕು ಅಂದ್ಕೊಳ್ತೀವಿ, ಬಟ್ ನೈಟ್ ಮಲ್ಗೋದೇ ಲೇಟ್ ಆಗ್ತಾಯಿದೆ. Because ಅದು ಇದು ಮೇಯ್ನ್ಲಿ ಆ ಬಿಗ್ ಬಾಸ್ ನೋಡ್ಕೊಂಡು ಕೂತ್ಕೊಳ್ತೀವ, ಲೇಟ್ ಮಾಡಿಬಿಡ್ತೀನಿ. ಮತ್ತು ನನ್ನ ಮಗ ಊಟ ತಿಂದ ಅವ್ನು ಬ್ರಷ್ ಮಾಡಿ ಮಲ್ಗಸಷ್ಟರಲ್ಲಿ ಸಾಕು ಸಾಕಾಗೋಯ್ತದೆ. ಇವಾಗ ಒಂಬತ್ತು ಗಂಟೆಗೆ ಎದ್ದಿದ್ದೀನಿ. ಆ್ಯಂಡ್ ಮಗ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಏಳು ಗಂಟೆಗೆ ಎದ್ದೇಳ್ತೀನಿ. ಇನ್ನು ಬೇಗನೆ ಎದ್ರೆ ತುಂಬ ಒಳ್ಳೇದು, ಯಾಕಂದರೆ ನಮಗೆ ನಾವು ಪರ್ಸ್ನಲ್ ಟೈಮ್ ಕೊಟ್ಕೊಳ್ಳೋದಕ್ಕೆ ಸರಿ ಹೋಗುತ್ತಲ್ಲ. ಅಟ್ಲೀಸ್ಟ್ ಒಂದು ಎಕ್ಸಸೈಸ್ ಮಾಡೋದಕ್ಕೋ ಅಥವಾ ಏನೋ ಒಂದು ಮಾಡೋದಕ್ಕೂ ಕೂಡ ನಮಗೆ ಟೈಮ್ ಸಾಕಾಗುತ್ತೆ. ಎದೊಳ್ಬೇಕು, ಎದೊಳ್ತೀನಿ ಇನ್ಮೇಲೆ. ಆ್ಯಂಡ್ ಇವಾಗ ಜಿಂಜರ್ ಗಾರ್ ಜಿಂಜರ್ ವಾಟರ್ನ ರೆಡಿ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ. ಜಿಂಜರ್ ವಾಟರ್, ಜಿಂಜರೆಲ್ಲ ನೀಟಾಗಿ ಗ್ರೇಟ್ ಮಾಡಿಬಿಟ್ಟು ಇದ್ರೊಳಗಡೆ ಹಾಕ್ಕೊಂಡಿದ್ದೀನಿ, ಸಾಕು ನನಗೆ. ಫಸ್ಟ್ ಡೇ ನಾನು ಇದನ್ನು ಸ್ಟಾರ್ಟ್ ಮಾಡ್ತಾ ಇರೋದು, ಹಾಗಾಗಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ.
ನೋಡಿ ಇವಾಗ ಕಾಣುತ್ತೆ. ಸ್ವಲ್ಪನೇ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ ಇವತ್ತಿಂದ. ಅಂತಂದರೆ ನಂಗೆ ಸ್ವಲ್ಪ ನನ್ನ ಬಾಡಿ ವೆಯ್ಟ್ ಜಾಸ್ತಿ ಅಂತ ಅನ್ನಿಸ್ತಾ ಇದೆ, ಮತ್ತು ಫ್ಯಾಟು ಕೂಡ ಒಂಥರ ಫೀಲ್ ಆಗ್ತಾಯಿದೆ ನನಗೆ ಹೊಟ್ಟೆ ಸುತ್ತಲೂ ಕೂಡ. ಹಾಗಾಗಿ ಈ ಥರ ginger garlic sorry ginger garlic paste use ಮಾಡ್ತೀವಲ್ಲ ಅಡುಗೆಗೆ, ಅದೇ ಬಂದ್ಬಿಡುತ್ತೆ ಸಡನ್ನಾಗಿ ಜಿಂಜರ್ ಗಾರ್ಲಿಕ್ ಅಂದ್ಕೊಂಡು. ಈ ಜಿಂಜರ್ ವಾಟರ್ ಕುಡಿಯೋದ್ರಿಂದ ಫ್ಯಾಟ್ ಕಡಿಮೆ ಆಗುತ್ತೆ, ಮತ್ತು ಡೈಜೆಷನ್ ಚೆನ್ನಾಗಾಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಬೇಗನೆ ಕ್ಯೂರ್ ಆಗುತ್ತೆ. ಹಾಗಾಗಿ ಒಳ್ಳೇದಂತ ಅನ್ಸಿದ್ದನ್ನು ಫಾಲೋ ಮಾಡೋಣ, ಅದರಲ್ಲಿ ಏನು ತಪ್ಪಿದೆ ಅಂತ ಹೇಳ್ಬಿಟ್ಟು ಜಿಂಜರ್ ವಾಟರ್ನ ರೆಡಿ ಮಾಡ್ಕೊಂಡಿದ್ದೀನಿ. ನಾಳೆ ಲೈಕ್ ಇದೇ ಥರ ಸಿಂಪಲ್, ತುಂಬ ಏನು ಅದು ಇದು ಇದು ಅದು ಅಂತೆಲ್ಲ ಏನು ಹಾಕೋದಿಲ್ಲ ನಾನು. ಒಂದೊಂದೇ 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 ಪ್ರತಿದಿನ. ನಾಳೆ ತುಳಸಿದು ವಾಟರ್ ಕುಡಿಯೋಣ ಅಂತ, ನಾಡಿದ್ದು ದೊಡ್ಡ ಪತ್ರೆ ವಾಟರು, ಅದಾದಮೇಲೆ ನೆಕ್ಸ್ಟ್ ಡೇ ಇನ್ನೇನು ಅನ್ಸುತ್ತೆ ನನಗೆ ಹೈಬಿಸ್ಕಸ್ ಅದ್ರದ್ದು, ಈ ಥರ ಪ್ರತಿದಿನ ಒಂದೊಂದು ಟ್ರೈ ಮಾಡೋಣ. ಒಳ್ಳೇದು ಅನ್ಸೋದನ್ನು ಫಾಲೋ ಮಾಡೋದ್ರಲ್ಲಿ ತಪ್ಪೇನಿಲ್ವಲ್ಲ. ಹಾಗಾಗಿ ನಾನು ಅನ್ನಕ್ಕೆ ಇಟ್ಟಿದ್ದೀನಿ, ಬೆಳ ಬೆಳಗ್ಗೆನೆ ಚಿತ್ರಾನ್ನ ಮಾಡಿಬಿಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಕಡಲೆ ಬೀಜ ಬೇರೆ ಇಲ್ಲಿ ನೋಡಿ ಏನಾಗಿದೆ ಅಂತ ತೋರಿಸ್ತೀನಿ. ಇಷ್ಟು ಕಡಲೆ ಬೀಜ ಇದೆ, ಎಷ್ಟಿದೆ, ಒಂದು ಅರ್ಧ ಕೆ ಜಿ ಇದೆ. ಬಟ್ ಎಲ್ಲ ವೈಟ್ ಪೌಡರ್ ಆಗಿಬಿಟ್ಟಿದೆ, ಕಾಣಿಸ್ತಾ ಇದೆಯಾ ನಿಮಗೆ? ಇಷ್ಟನ್ನು ಕೂಡ ನಾನು ಊರಿಗೆ ಕೊಡಬೇಕು, ಇಲ್ಲಾಂದರೆ ಇಲ್ಲೆಲ್ಲರೂ ಬಿಸಾಕ್ಬಿಡ್ಬೇಕು. ಯಾಕಂದರೆ ಕಡಲೆ ಬೀಜ ಸ್ವಲ್ಪ ಏನಾದರೂ ಹಾಳಾಯಿತು ಅಂದ ತಕ್ಷಣ ನೋಡಿ, ಹಾಳಾಯಿತು ಅಂದ ತಕ್ಷಣ ನಾವು ಬಳಸಿದ್ವಿ ಅಂದರೆ ಅದು ಡೈಜೆಷನ್ ಮಾಡಿಸಲ್ಲ ತಿಂದಿದ್ದನ್ನು, ಮತ್ತು ವಾಮಿಟ್ ಆಗುತ್ತೆ, ಏನು ಫುಡ್ ಇನ್ಫೆಕ್ಷನ್ ಆಗಿಬಿಡತ್ತೆ ಕಡಲೆ ಬೀಜ. ನಾವು ತುಂಬ ಸರಿ ಈ ಥರ ಎಫೆಕ್ಟ್ ಆಗಿಬಿಟ್ಟಿದೆ. ಈ ಥರ ಆಗಿದ್ದನ್ನು ಬಳಸಿ ತುಂಬ ಹೆಲ್ತ್ ಎಫೆಕ್ಟ್ ಆಗಿರೋದ್ರಿಂದ ಬಳ್ಸೋಕೆ ಹೋಗಲ್ಲ. ಇದನ್ನು ಕವರ್ಗೆ ಹಾಕಿ ಕಟ್ಟಿಟ್ಬಿಟ್ಟು ಅತ್ತೆ ಮನೆ ಕೊಟ್ಟು ಕಳಿಸ್ತೀನಿ, ಅವ್ರು ಹಸಿಗೆ ಹಾಕ್ತಾರೆ ತಿನ್ಕೊಂತ ಹೊಸ. ಇವಾಗ ಕಡಲೆ ಬೀಜ ತರಬೇಕು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅವರಿಬ್ಬರು ಎದ್ರೆ ಹಂಗೆ ವಾಕಿಂಗ್ ಆದಂಗೆ ಆಗುತ್ತೆ, ಎಲ್ಲರೂ ಕೂಡ ವಾಕಿಂಗ್ ಹೊರ್ಟು ಬರೋಣ ಅಂತ ಹೇಳ್ಬಿಟ್ಟು. ಮರ್ಮರ್ದಿಸ್ಕೊ ಮಗ ಏನಂತದೆ, ಜಲ, ಕೆಮ್ಮು, ನೆಗಡಿ ಅಷ್ಟೇ. ಹ್ಮ್ ನೂರ ಎರಡು.
ಹೌದಾ? ಅಲ್ಲಿ ಒರೆಸ್ಬಿಡೋಣ ಸ್ವಲ್ಪ ಬಟ್ಟೆಲಿ, ಎಲ್ಲ ಹಾಸ್ಕೊಡ್ತೀನಿ. ಇಲ್ಲ ಇಮಿಡಿಯೇಟ್ ಎತ್ಕೊಂಡು ಹೋಗ್ಬಿಡ ನೋಡಿ ಹಾಸ್ಪಿಟ್ಲಿಗೆ. ಸಿರಪ್.
ಹತ್ತು ಗಂಟೆಗೆ ಬರೋದವರು.
ಏ ಭಾನುವಾರ ಏಳು ಗಂಟೆ ಒಂಬತ್ತು ಗಂಟೆ ಬರ್ತಾರೆ.
ಏನೇ
ಭಾನುವಾರ ಬೇಗ ಬರ್ತಾರೆ ಕಣಮ್ಮ.
ಅದೇ ಅವ್ರು ಹೇಳ್ದು ಒಂಬತ್ತುವರೆ.
ಹ್ಞೂ ಆಯ್ತಲ್ಲ ಒಂಬತ್ತುವರೆ ನಾವು ಹೋಗೋಷ್ಟ್ರಲ್ಲಿ.
ನೈಂಟಿ ಏಯ್ಟ್ ಇರೋ ಸಮಾಧಾನ,
Ninety eight fever.
Ninety eight. ನಿಮ್ಮ ಅಕ್ಕ ತಿಬ್ಬಕ್ಕ ತಿಬ್ಬಕ್ಕ ಅಂತ.
ಪಾಪು ಸಿರಪ್ ಕೊಡ್ತಾರೆ, ಇಸ್ಕೊಂಬಂದು ಕುಡಿದ್ಬಿಟ್ಟು ನಾಷ್ಟ ಮಾಡಿ ಮಲ್ಕೊಳ್ಳಿ ಬಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು.
ಚಿತ್ರಾನ್ನ ಮಾಡ್ತಾ ಇದ್ದೀನಿ, ಏನು ಮಾಡಲಿ?
ಇಡ್ಲಿ ತಂದ್ಬಿಡಂಬ.
ಮನೇಲೇ ಮಾಡ್ತೀನಿ ಬಿಡಿ.
ಚೆನ್ನಾಗಿಲ್ಲ ಅಂದಲ್ಲ ಮಧ್ಯಾಹ್ನ ಸ್ವೀಟು.
ಹಿಟ್ಟು ಚೆನ್ನಾಗಿದೆ, ದೋಸೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂದೊಂದು ಇಡ್ಲಿ ತಂದ್ಬಿಡೋದಾ?
ಹ್ಞೂ
ಸರಿ, ಇಡ್ಲಿ ಬೇಕೇನವ? ಒಗಸ್ಕೊಂಬಿಟ್ಟದೆ ಹೋಟ್ಲುಟ್ಟದ, ಅದಕ್ಕೆ ಜ್ವರ ಬಂದಿರೋದು ನಿಮ್ಮಕ್ಕನ್ಗೆ. ನೆನ್ನೆ ಮೊನ್ನೆ ಎಲ್ಲ ತುಟಿ ಸ್ವಲ್ಪ ಇಲ್ಲಿ ಒಣಗ್ದಂಗಿತ್ತು, ಅಂದ್ರೆ ಅದು ಇಲ್ಲಿ ಫುಲ್ ರೆಡ್ಡು ರೆಡ್ಡು.
ಹ್ಞೂ.
ಹಾಲ್ಕೆನೆ ಹಾಲ್ಕೆನೆ ಹಚ್ಬೇಕು.
ಹ್ಞೂ.
ಇಲ್ಲೆಲ್ಲ ಫುಲ್ ರೆಡ್ಡು, ಇಲ್ಲೊಂದು ವೈಟ್ ಲೈನ್ ಬರೋದು. ನಾನು ಅದಕ್ಕೆ ಚೆನ್ನಾಗಿ ಬಿಸಿನೀರು ಕೊಟ್ಟು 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 ಕುಡಿಸ್ದೆ. ಅಂದರೆ ಜ್ವರ ಬರಲಿ ಅಂತಲ್ಲ, ನಾವು ಈ ಕ್ಲೈಮೇಟ್ ಬೇರೆ ಸರಿ ಇಲ್ವಲ್ಲ, ಚೆನ್ನಾಗಿ ಬಿಸಿನೀರು ಕೊಟ್ಟು ಕುಡಿಸಿದ್ದೀನಿ ನಾನಂತೂ. ಅಟ್ಲೀಸ್ಟ್ ಹೀಟ್ ಥರ ತುಟಿ ಆಗುತ್ತೇನೋ ಅಂತ. So ginger garlic sorry ginger water ready ಇದೆ, ಕುಡಿಬೇಕು. ಅಷ್ಟೊತ್ತಿಗೆ ಇಲ್ಲೊಂದು ಚಿತ್ರಾನ್ನಕ್ಕೆ ಒಗ್ಗರಣೆ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಮೊದಲನೇದಾಗಿ ಕಡಲೆ ಬೀಜ ತಂದ್ರೆ ಇವಾಗ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಅದಾದಮೇಲೆ ಇವಾಗ ಕಡಲೆ ಕಡಲೆಬೇಳೆ, ಕರಿಬೇವು ಕೂಡ ಇರಲಿಲ್ಲ ಮನೆಯಲ್ಲಿ, ಇತ್ತು ಬಟ್ ಎಲ್ಲ ಒಂಥರ ಕಪ್ ಕಪ್ಪಾಗ್ಬಿಟ್ಟಿತ್ತು. ಕರಿಬೇವು ಸೊಪ್ಪು ಥರ ಕೇಳಿದೆ ತೊಗೊಂಬಂದಿದ್ದಾರೆ. ಸ್ವಲ್ಪನೇ ಆನಿಯನ್, ಒಂದು ಸ್ವಲ್ಪ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ನಮ್ಮ ನನಗೆ ನಮ್ಮ ಮನೆಯವ್ರಿಗೆ ಅಷ್ಟೇ, ಗುಂಡುಗೆ ತಿನ್ಸಲ್ಲ, ಹಂಗಾಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇವಾಗ ಹಾಲು ಕೂಡ ಕಾಯೋದಕ್ಕೆ ಇಟ್ಟಿದ್ದೆ, ಹಾಲು ಕಾಯ್ತಾ ಇದೆ. ಆ್ಯಂಡ್ ನಿನ್ನೆ ಮಾಡಿದ ಉಪ್ಸಾರಿದೆ, ನಿನ್ನೆ ಸಾಯಂಕಾಲ ಮಾಡಿದ ಉಪ್ಸಾರಿದೆ, ಹಾಗಾಗಿ ಗೊಜ್ಜು ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀನಿ. ಇವಾಗ ಈ ವಾಟರ್ನ ಕುಡಿಬೇಕು, ಬಿಸಿ ಬಿಸಿ ಇದ್ದಾಗಲೇ ಕುಡಿಬೇಕಾಗಲೇ ಚೆಂದ ಇದು, ಚೆನ್ನಾಗಿದೆ. ಜಿಂಜರ್ ವಾಟರ್ ಕೊಡ್ಲಾ
ಏನು ಜಿಂಜರ್ ಬಟರ್ ಯಾರಿಗೆ?
ನಿಮಗೆ?
ಬೇಡ ಬೇಡ.
ಏ ಒಳ್ಳೇದು.
ಅಯ್ಯೋ, ಏನೋ ಬೇಡ, ಮೊದಲು ಅವ್ನು ಕರ್ಕೊಂಡು ಹಾಂ.
ಬೆಳಗ್ಗಿನ ತಿಂಡಿ ತಿಂದ್ಬಿಟ್ಟು ಚಿತ್ರಾನ್ನ ತಿಂದ್ಕೊಂಡು, ಯಾಕೋ ಗುಂಡು ಅಷ್ಟು ಫೀವರ್ ನಾವು ಜಾಸ್ತಿ ಚಾನ್ಸ್ ತೊಗೊಳೋದಕ್ಕೆ ಹೋಗೋದಿಲ್ಲ. ಅದು ಕ್ಲೈಮೇಟ್ ಈ ಥರ ಇದ್ದಾಗಂತೂ ಬೇಗನೆ ಹಾಸ್ಪಿಟಲ್ ತೋರಿಸ್ಬಿಡ್ತೀವಿ, ಅದು ತುಂಬ ಒಳ್ಳೆಯದು ಅಂತ ಹೇಳಿಬಿಟ್ಟು ಒಂದು ವಿಸಿಟ್ ಹಾಕ್ಕೊಂಡು ಬರೋಣ ಅಂತೇಳಿ ಒಂದು ಕ್ಲಿನಿಕ್ ಇದೆ, ಚೆನ್ನಾಗಿ ತುಂಬ ಚೆನ್ನಾಗಿ ನೋಡ್ತಾರೆ ಮತ್ತು ತುಂಬ ಎಕ್ಸ್ಪೀರಿಯೆನ್ಸ್ ಇರೋಂಥ ಒಂದು ಡಾಕ್ಟರ್ ಅವರು. ಅಲ್ಲಿಗೆ ಹೋಗಿ ತೋರಿಸ್ಕೊಂಡು ವಾಪಸ್ ಬಂದ್ವಿ. ಅವ್ರು ಏನು ಹೆದರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಇದು ಒಂಥರ ವೈರಲ್ ಫೀವರ್ ಇದ್ದಂಗೆ ಹೋಗುತ್ತಮ್ಮ ಅಂತ ಅಂದ್ಬಿಟ್ಟು ಒಂದಷ್ಟು ಮೆಡಿಸನ್ಗಳನ್ನ ಕೊಟ್ಟು ಕಳಿಸಿದ್ರು. ಹಾಗೆ ಆನ್ the way ಬರ್ತಾ ಇನ್ನೇನು ಮಧ್ಯಾಹ್ನಕ್ಕೆ ಊಟಕ್ಕೇನೋ ಮಾಡಬೇಕಲ್ವ, ಸ್ವಲ್ಪ ಜ್ವರ ಇರೋದ್ರಿಂದ ಆಯಿಲ್ ಫುಡ್ ಏನು ಕೊಡೋದೇ ಬೇಡ ಅಂತ ಹೇಳ್ಬಿಟ್ಟು ಹಾಗಲಕಾಯಿ, ಆಮೇಲೆ ಒಂದು ಕೆ ಜಿ ಟೊಮೊಟೊ ತೊಗೊಂಡೆ. ಹಾಗಲಕಾಯಿ ಒಂದು ಎರಡೋ ಮೂರನ್ನೋ ತೊಗೊಂಡೆ ಅಷ್ಟೇ, ಯಾಕಂದರೆ ಜಾಸ್ತಿ ಇದ್ದರಷ್ಟು ತಿನ್ನಲ್ಲ ನಮ್ಮ ಮನೇಲಿ, ಕಡಿಮೆ ಇದ್ರೇ ಚೆನ್ನಾಗಿ ಮಾಡ್ಕೊಂಡು ತಿನ್ನೋದು ಅಂತ ಅಂದ್ಬಿಟ್ಟು ಎರಡು ತೊಗೊಂಡೆ. ಎರಡಕ್ಕೆ ಇಪ್ಪತ್ತು ರೂಪಾಯಿನ ತೊಗೊಂಡ್ರು. ಹಾಗೆ ಒಂದು ಕಾಲು ಕೆ ಜಿ ಟೊಮೊಟೊ ತೊಗೊಂಡೆ, ಐವತ್ತು ರೂಪಾಯಿ ಆಗಿತ್ತು ಆಲ್ರೆಡಿ. ಅದು ಇವಾಗ ಜಡಿ ಬೇರೆ ಹಿಡ್ಕೊಂಡಿರೋದ್ರಿಂದ ಟೊಮೆಟೊ ರೇಟ್ ಬೇರೆ ಜಾಸ್ತಿ. ಅದು ಜಾಸ್ತಿ ಆಗಲಿ ಕಡಿಮೆ ಆಗಲಿ ತಗೊಳ್ಳೇಬೇಕು. ಕೆಲವೊಂದು ಪದಾರ್ಥಗಳು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಏನೇ ರೇಟ್ ಆದರೂ ನಾವು ತೊಗೊಳ್ಳೇಬೇಕು, ನಾವು ಪ್ರತಿದಿನದ ಅಡುಗೆಗೆ ಅವು ಬೇಕೇ ಬೇಕು. ಹಾಗಾಗಿ ಟೊಮೊಟೊ ಒಂದು ಕೆ ಜಿ ತೊಗೊಂಡು ಬಂದೆ. ಅದಾದಮೇಲೆ ಈ ಹಾಗಲಕಾಯಿ ಎಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಂಡು ಒಂದು ಸರಿ ಸಪ್ಪೆ ಬೇಯಿಸಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಇವಾಗ ಒಗ್ಗರಣೆಗೆ ಸಾಸಿವೆ, ಕರಿಬೇವು,
ಈರುಳ್ಳಿ ಮತ್ತು ಟೊಮೆಟೊ ಇಷ್ಟು ಹಾಕ್ಕೊಂಡಿದ್ದೀನಿ. ಸಪ್ಪೆ ಬೇಯಿಸದೆ ಕೆಲವರು ಮಾಡ್ತಾರೆ, ನನಗೆ ಸ್ವಲ್ಪ ಅದು ಸಪ್ಪೆ ಬೇಯಿಸ್ಕೊಂಡ್ರೆ ಚೆಂದ. ಅತಿ ಕಹಿ ಇದ್ದರೆ ನಾನು ತಿನ್ನೋದೇ ಇಲ್ಲ ಅದನ್ನು, ಹಾಗಾಗಿ ಕಹಿ ಹೋಗಲಿ ಅಂತ ಸಪ್ಪೆ ಬೇಯಿಸ್ಕೊಂಡು ಅದನ್ನೆಲ್ಲ ನೀಟಾಗಿ ಇಟ್ಕೊಂಡಿದ್ದೆ ಒಂದು ಕಡೆ. ಇನ್ನೊಂದು ಕಡೆ ಇದಕ್ಕೆ ಇವಾಗ ಸ್ವಲ್ಪ ಉಪ್ಪು ಮತ್ತು ಅರ್ಶಿಣ ಪುಡಿ ಹಾಕ್ಕೊಂಡು ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋತನಕ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ನಾನು ಇವಾಗ ಏನು ಬೇಯಿಸ್ಕೊಂಡಿದ್ನಲ್ಲ, ಉಪ್ಪು ಹಾಕದೆ ಬೇಯಿಸ್ಕೊಂಡಿದ್ನಲ್ವ ಹಾಗಲಕಾಯಿ, ಅದನ್ನ ಹಾಕ್ಕೊಂಡು ಇವಾಗ ಒಂದು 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 ರೌಂಡ್ ಕೊಡ್ತೀನಿ, ಮಿಕ್ಸ್ ಕೊಡ್ತೀನಿ. ಯಾಕಂದರೆ ಟೊಮೆಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಇದ್ರ ಜೊತೆ ಮಿಕ್ಸಪ್ ಆಗಬೇಕು. ಇದೆಲ್ಲ ಮಿಕ್ಸಪ್ ಆಯಿತು ಅಂತಂದಮೇಲೆ ಇದಕ್ಕೊಂದು ಮಸಾಲೆ ಹಾಕ್ಬಿಡೋಣ. ಮಸಾಲೆ ಏನೇನಿಲ್ಲ, ಸಿಂಪಲ್ಲು ಗರಂ ಮಸಾಲ ಅಷ್ಟೇ, ಸ್ವಲ್ಪ ಧನಿಯಾ ಪೌಡರು, ಇವೆರಡು ಬಿಟ್ಟರೆ ಬೇರೆ ಏನೂ ಹಾಕಲ್ಲ ನಾನು. ಚೆನ್ನಾಗಿರುತ್ತೆ ಅವೆರಡು ಮಸಾಲೆ ಹಾಕ್ಬಿಟ್ಟು ಡ್ರೈ ರೋಸ್ಟಂಗೆ ನಾನು ಮಾಡೋದು, ನೀರು ನೀರು ಥರ ಎಲ್ಲ ಸಾಂಬಾರು ಥರ ಎಲ್ಲ ಮಾಡಲ್ಲ. ಡ್ರೈ ರೋಸ್ಟ್ ಥರ ಲೈಕ್ ಹೆಂಗೆ ಅಂದರೆ ಈ ಚಿಕನ್ದು ತೆಂಗಿನಕಾಯಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ ನೋಡಿ, ಏನಂತಾರೆ ಅದಕ್ಕೆ, ಈ ಚಿಕನ್ ಸುಕ್ಕ ಅಂತಾರೆ ಗೊತ್ತಲ್ಲ, ಹಂಗೆ ಮಾಡ್ತೀನಿ. ಚಿಕನ್ ಸುಕ್ಕಕ್ಕೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಧನಿಯಾ ಎಲ್ಲ ಹಾಕ್ಬಿಟ್ಟು ಮಸಾಲೆ ಕೊಡ್ತಾರೆ. ಇದಕ್ಕೇನು ಮಸಾಲೆ ಏನಿಲ್ಲ, ಹೀಗೇನೆ ಸ್ವಲ್ಪ ಮೇಲ್ಗಡೆ ಒಂದು ಸ್ವಲ್ಪ ಕಾಯಿ ಉದುರಿಸ್ಬಿಟ್ಟು ಇವಾಗ ಒಂದು ಮಿಕ್ಸ್ ಕೊಟ್ಬಿಟ್ರೆ ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ. ಈ ಥರ ಮಾಡಿದ್ರೆ ಸಕ್ಕತ್ತಾಗಿರುತ್ತೆ ನನ್ನ ಒಪಿನಿಯನ್ ಪ್ರಕಾರ ಹೇಳೋದಾದರೆ. ಕೆಲವ್ರ ಕಡೆ ಎಲ್ಲ ಸಾಂಬಾರು ಥರ ಮಾಡ್ತಾರೆ, ಆ ಥರ ಮಾಡಿದಾಗ ಸ್ವಲ್ಪ ಕಹಿ ಕಹಿ ಹೊಡಿಯುತ್ತೆ. ಈ ಥರ ಡ್ರೈ ರೋಸ್ಟ್ ಮಾಡಿದ್ರೆ ಒಂಚೂರು ಸಹ ಕಹಿ ಇರಲ್ಲ. ಲಾಸ್ಟಲ್ಲಿ ಮೇಲ್ಗಡೆ ಒಂಚೂರು ನಿಂಬೆ ಹುಳಿ ಬಿಟ್ಬಿಟ್ಟು ಇವಾಗ ಹಾಕ್ಕೊಂಡು ತಿಂತಾಯಿದ್ವಿ. ಎಲ್ಲರೂ ಇಷ್ಟಪಟ್ಟರು, ನಮ್ಮ ಮನೆಯವ್ರು ಇಷ್ಟಪಟ್ಟರು, ನಾನು ಇಷ್ಟಪಟ್ಟೆ. ಗುಂಡು ಒಂದು ರೊಟ್ಟಿ ತಿಂದು ಹಂಗೆ ಮಲ್ಕೊಂಬಿಟ್ಟ ಅವನು, ಸಾಕು ಅಂತ ಹೇಳ್ಬಿಟ್ಟು ಸರಿ ಆಯಿತು ನಿಮ್ಗೆ ಎಷ್ಟಾಗತ್ತೆ ಅಷ್ಟು ತಿಂದ್ಬಿಟ್ಟು ಮಲ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟು ಇವಾಗ ನಾವು ಕೂಡ ಊಟ ಮುಗಿಸ್ತು.
ಗಂಟೆಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ರು. ನಾನು ಬ್ರೇಕ್ಫಾಸ್ಟ್ ಮಾಡಿಕೊಂಡೇ ಹೋಗಿದ್ದೆ, ಬಟ್ ನಮ್ಮ ಮನೆಯವ್ರು ಮಾಡಿರಲಿಲ್ಲ, ಗುಂಡುಗೂ ಮಾಡಿರಲಿಲ್ಲ. ಗುಂಡುಗಲ್ಲೊಂದು ಇಡ್ಲಿ ಕೊಡಿಸಿದ್ವಿ. ಅವರು ಹನ್ನೆರಡು ಗಂಟೆಗೆ ಬಂದು ನಾಷ್ಟ ಮಾಡಿದ್ರು. ಇವಾಗ ಫೋರ್ ತರ್ಟಿ ಆಗಿದೆ. ಇವಾಗ ಇನ್ನೊಂದ್ಸರಿ ಚೆಕ್ ಮಾಡೋದಕ್ಕೆ ಅವನಿಗೆ ಫೀವರ್ ಜಾಸ್ತಿ ಆಗಿತ್ತು. ಇನ್ನೊಂದ್ಸರಿ ಅವನಿಗೆ ಸಿರಪ್ಪು ಹಾಕಿ ಮತ್ತು ಮೈಯೆಲ್ಲ ಒರೆಸಿ ಅವ್ರು ಇವಾಗ ಊಟ ಮಾಡ್ತಾಯಿದ್ರೆ ನಂದು ಆಯಿತು ಆಲ್ರೆಡಿ ಊಟ. ನಾಳೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಬೇಕು. ಒಂಥರ ಯಾವ್ದು ಮಾಡೋಕ್ಕೂ ಕೂಡ ಮನಸ್ಸೇ ಇಲ್ಲ. ಹೊರಗಡೆ ಚಳಿ ಮತ್ತು ಅವನಿಗೆ ಬೇರೆ ಹುಷಾರಿಲ್ದಿರೋದಕ್ಕೂ ಏನು ಮಾಡೋಕ್ಕೂ ಮನಸ್ಸಿಲ್ಲ. ಬಟ್ ಆ ಟೈಮಲ್ಲಿ ಕೆಲವೊಂದನ್ನು ಮಾಡೋದ್ರೆ ತುಂಬ ಒಳ್ಳೇದು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ನಾನು. ಇವಾಗ ಕಸ ಗುಡಿಸಿ ನೆಲ ಸಿಟಿ ಪೂಜೆ ಮಾಡಬೇಕು. ಆ್ಯಂಡ್ ಅವನಿಗೆ ಗಂಜಿ ಕಾಯಿಸ್ತಾ ಇದ್ದೀನಿ, ಹಾಲಿದೆ, ಬಟ್ ಅವನಿಗೆ ಜ್ವರ ಬಂದಿರೋ ಟೈಮಲ್ಲಿ ಆದಷ್ಟು ಸ್ವಲ್ಪ ಗಂಜಿ ಕೊಟ್ಟರೆ ಇನ್ನೇನಿಲ್ಲ, ರಾಗಿ ಹಸಿಟ್ಟು ಉಪ್ಪು ನೀರು ಅಷ್ಟೇ ಹಾಕಿರೋದು ನಾನು. ಪ್ರೋಟೀನ್ ಪೌಡರ್ ಇದೆ, ಅಂದರೆ ಕಾಳುಗಳೆಲ್ಲ ಹುರಿದು ಪೌಡರ್ ಮಾಡಿಟ್ಟಿದ್ದೀನಿ ಬಾಕ್ಸಲ್ಲಿ. ಅದು ಕುಡಿಯೋದಕ್ಕೆ ಯಾಕೋ ಅವ್ನು ಇಷ್ಟಪಡಲಿಲ್ಲ, ಹಾಗಾಗಿ ನಾನು ಇದನ್ನೇ ಮಾಡ್ತಾಯಿದ್ದೀನಿ. ಅಷ್ಟೇ, ಇನ್ನೇನಿಲ್ಲ. ಏನೋ ಹೇಳಕ್ಕೆ ಬಂದೆ ಮರ್ತ್ಬಿಟ್ಟೆ ನಾನು. ಬೇಗ ಬೇಗ ಮಾಡಿ ಮುಗಿಸ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ಸಾಯಂಕಾಲಕ್ಕೆ ಉಪ್ಪು ಸಾಂಬಾರಿದೆ, ಅವನಿಗೆ ಬೇಡ ಅಂತ ಹೇಳ್ತಾ ಇದ್ದಾರೆ ನಮ್ಮ ಮನೆಯವರು. ಬೇರೆ ತರಕಾರಿ ಹಾಕ್ಬಿಟ್ಟೇನೋ ಸಾಂಬಾರು ಮಾಡು ಅಂತ ಹೇಳಿದ್ರು. ನೋಡ್ತೀನಿ ಏನು ಮಾಡ್ತೀನೋ, ನನಗೂ ಅದು ಕ್ಲಾರಿಟಿ ಇಲ್ಲ. ಮಾಡಿದ್ಮೇಲೆ ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಅದರಲ್ಲೂ ಎಸ್ಪೆಷಲಿ ಮಕ್ಳಿಗೆ ಮನೇಲಿ ಈ ಥರ ಹುಷಾರಿಲ್ಲ ಅಂದರೆ ಒಂಥರ ಅದು ಎಷ್ಟು ಬೇಗ ಹುಷಾರಾಗ್ತಾನೆ ಅನ್ನಂಗೆ ಆಗಿದೆ ನನಗಂತೂ. ಇದ್ದಕ್ಕಿದ್ದಂಗೆ ಜ್ವರ ಬಂದ್ಬಿಟ್ಟಿದೆ. ರೀಸನ್ ಏನೂ ಇಲ್ಲ, ನಾವೇನು ತಿನ್ಸೋದು ಇಲ್ಲ ಹೊರಗಡೆದು,
ಯಾವ ಕೂಲ್ ಡ್ರಿಂಕ್ಸ್ಗಳಾಗಲಿ ಐಸ್ ಕ್ರೀಮ್ಗಳಾಗಲಿ ಏನೂ ಕೊಡಲ್ಲ. ಬಟ್ ಸಡನ್ನಾಗಿ ಜ್ವರ ಬಂದಿದೆ. ಯಾ ಕ್ಲೈಮೇಟ್ ಚೇಂಜ್ ಅಂತ ಡಾಕ್ಟ್ರ್ ಅಂದರು. ಏನು ಚೇಂಜ್? ರಾಗಿ ಗಂಜಿ ರೆಡಿ ಆಗ್ತಾಯಿದೆ, ನೋಡ್ತಾ ಇದ್ದೀರಲ್ಲ. ಸ್ವಲ್ಪ ಚೆನ್ನಾಗಿದು ಕುದಿ ಬರಲಿ, ಆಮೇಲೆ ಆಫ್ ಮಾಡ್ತೀನಿ. ಎಲ್ಲ ಫುಲ್ ಗಲೀಜಾಗ್ಬಿಡಿದೆ ನಮ್ಮ ಅಡುಗೆ ಮನೆ. ಸ್ಟವ್ ರೊಟ್ಟಿ ಮಾಡಿದ್ರೆ ಆಲ್ಮೋಸ್ಟ್ ಹಿಂಗಾಗುತ್ತೆ. ಇನ್ನೊಂದು ಸ್ವಲ್ಪ ರೊಟ್ಟಿ ಇತ್ತು, ಇದನ್ನು ನಾನು ತಿಂತೀನಿ. ಪಲ್ಯ ತುಂಬ ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ಇದೆ, ಹಾಗೆ ಇಟ್ಟಿದೆ ಒಂದು ಬಾಕ್ಸ್ಗೆ ಹಾಕಿ. ಇನ್ನೊಂದು ರೊಟ್ಟಿ ಇತ್ತು, ಆ ಬಾಕ್ಸ್ಗೆ ಹಾಕಿದ್ದೀನಿ. ಗುಂಡು ಇದ್ದರೆ ಕೇಳಿದ್ರೆ ಕೊಡೋಣ ಅಂದ್ಬಿಟ್ಟು. ಪಾತ್ರೆ ಎಲ್ಲ ಇದೆ, ಎಲ್ಲ ತೊಳೆದು ಪೂಜೆ ಮಾಡಬೇಕು.
ಗುಂಡುಗೆ ಅವಾಗವಾಗ ನಮ್ಮ ಮನೆಯವರು ಚೆಕ್ ಮಾಡಿ ಸಿರಪ್ ಹಾಕೋದು ಅಥವಾ ಮ ತಣ್ಣೀರಲ್ಲಿ ಒರೆಸೋದು ಈ ಕೆಲಸ ಮಾಡ್ತಾಯಿದ್ರು. ನಾನು ಹಂಗೇನೆ ಅಡುಗೆ ಮನೆಯಲ್ಲ ಸ್ವಲ್ಪ ರೊಟ್ಟಿ ಚಪಾತಿ ಇವೆಲ್ಲ ಮಾಡಿದ್ರೆ ಗಲೀಜಾಗುತ್ತಲ್ವ, ಹಾಗಾಗಿ ಅದನ್ನು ಹಂಗೆ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೆ. ಕೆಳಗಡೆ ಕಿಚನ್ ಅಂದರೆ ಸ್ಟವ್ ಕೆಳಗಡೆ ಆಗಿರ್ಬೋದು ಅಥವಾ ಸ್ಟವ್ ಸುತ್ತಮುತ್ತ ಏನೋ ಥಿಂಗ್ಸ್ಗಳೆಲ್ಲ ಇಟ್ಕೊಂಡಿರ್ತೀವಲ್ಲ, ಅವನ್ನೆಲ್ಲ ಎತ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಈ ಥರ ಮಾಡಿಕೊಂಡ್ರೆ ಚೆಂದ. ಈ ಜಿರಳೆ ಇವೆಲ್ಲ ಜಾಸ್ತಿ ಬರಲ್ಲ ಅಡುಗೆ ಮನೇಲಿ. ನಾವು ಸುಮ್ಮನೆ ಸ್ಟವನ್ನು ಕ್ಲೀನ್ ಮಾಡ್ಕೊಂಡು ಸ್ಲ್ಯಾಬನ್ನು ಕ್ಲೀನ್ ಮಾಡ್ಕೊಂಡು ಸಂದಿ ಗುಂದಿ ಮೂಲೆ ಎಲ್ಲ ಹಂಗಂಗೆ ಬಿಟ್ಬಿಡು ಅಂದರೆ ಈ ಈ ಜಿರಳೆ ಆಗಿರ್ಬೋದು, ನಮ್ಮ ಸ್ಪೈಡರ್ ಅಂದರೆ ಜೇಡ್ರು ಹುಳ ಬರುತ್ತಲ್ಲ ಅದು, ಅವು ಅಲ್ಲಲ್ಲೇ ಗೂಡು ಕಟ್ಬಿಡ್ತವೆ. ಹಾಗಾಗಿ ವಾರದಲ್ಲಿ ಒಂದು ಸರಿನಾದರೂ ಈ ಥರ ಫುಲ್ ಡೀಪಾಗಿ ನಾನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಹಾಗೇ ನಾನು ವಾರದಲ್ಲಿ ಒಂದು ಸರಿ ಇಲ್ಲ ಹದಿನೈದು ದಿವ್ಸಕ್ಕೆ ಒಂದು ಸರಿ ಮನೇಲಿ ಜಿರಳೆದು ಒಂದು ಕ್ರೀಮ್ ಇದೆ, ಅದು ಬೇಕಾದ್ರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಯಾವುದು ಅಂತ ಹೇಳ್ಬಿಟ್ಟು. ಅದನ್ನು ಎಲ್ಲ ಮೂಲೆ ಮೂಲೆಗೂ ಕೂಡ ನಾನು ಅಪ್ಲೈ ಮಾಡಿಬಿಟ್ಟಿರ್ತೀನಿ. ನಮ್ಮ ಮನೇಲಿ ಇಲ್ಲ, ಬಟ್ ಆದರೂ ಸೇಫ್ಟಿ ಪ್ರಿಕಾಕ್ಷನ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಅದನ್ನು ಅಪ್ಲೈ ಮಾಡಿರ್ತೀನಿ. ಅದಾದಮೇಲೆ ಒಂದು ಟೂ ತ್ರೀ ಡೇಸ್ ಆದಮೇಲೆ ಅದನ್ನು ನೀಟಾಗಿ ತೆಗೆದುಬಿಟ್ರೆ ಆ ಕ್ರೀಮ್ನ ಟಿಶ್ಯೂ ಪೇಪರಲ್ಲಿ ಏನಾದ್ರು ರಿಮೂವ್ ಮಾಡಿದ್ರೆ ಮುಗಿದೋಯ್ತು. ಆಮೇಲೆ ಹಿಟ್ಟಿನ ತಪ್ಪಲೆ ಕೂಡ ನೆನೆ ಹಾಕ್ಬಿಟ್ಟೆ. ವಾರದಲ್ಲಿ ಎರಡು ಸರಿ ಅಷ್ಟೇ ನಾನು ಹಿಟ್ಟಿನ ತಪ್ಪಲೆನೆಲ್ಲ ಕ್ಲೀನ್ ಮಾಡೋದು.
ಓ ಪೂಜೆ ಎಲ್ಲ ಮಾಡಿದ್ದಾಯಿತು ಫ್ರೆಂಡ್ಸ್. ಜಸ್ಟ್ ಇವಾಗ ತಾನೇ ಕ್ಲೀನಿಂಗು, ನನ್ನ ನಾನು ಕ್ಲೀನ್ ಆಗೋದು, ಪೂಜೆ ಜಸ್ಟ್ ಇವಾಗ ಆಯಿತು ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ, ಸಿಂಪಲ್ಲಾಗಿ ಮಾಡಿ ಮುಗಿಸಿದ್ದೀನಿ ಪೂಜೆಯನ್ನು. ಆ್ಯಂಡ್ ನೋಡ್ತಾ ಇಲ್ಲ, ಸೆವೆನ್ ತರ್ಟಿ ಆಗೇ ಹೋಯಿತು. ಆ್ಯಂಡ್ ಇವಾಗೆಲ್ಲ ಅಡುಗೆ ಮನೇಲಿ ಏನು ರೆಡಿ ಆಗ್ತಾಯಿದೆ ಅಂದರೆ, ಸ್ವಲ್ಪ ಚಳಿ ಅಲ್ವಾ ಹೊರಗಡೆ, ಟೀ ರೆಡಿ ಆಗ್ತಾಯಿದೆ. ಟೀ ಪೌಡರು ಮತ್ತು ಹಾಲು ಎರಡೇ ಹಾಕಿರೋದು, ಇನ್ನೂ ಸಕ್ಕರೆ ಹಾಕಿಲ್ಲ. ಟೀ ಪೌಡ್ರೆಲ್ಲ ಚೆನ್ನಾಗಿ ಬೆಂದಾದಮೇಲೆ ಸಕ್ಕರೆ ಹಾಕೋಣ, ಯಾಕಂದರೆ ಇಲ್ಲಾಂದರೆ ಅದೆಲ್ಲ ಗಟ್ಟಿ ಗಟ್ಟಿಯಾಗಿ ತಳ ಅಂಟ್ಕೊಂಡ್ಬಿಡತ್ತೆ ಅಂತ ನಾನು ಲಾಸ್ಟಿಗೆ ಸಕ್ಕರೆ ಹಾಕೋದು. ಗುಂಡು ಎಲ್ಲಿ ಅಂತ ನೀವು ಕೇಳ್ಬೋದು. ಗುಂಡು ಅವರಪ್ಪ ಹಾಸ್ಪಿಟಲ್ ಕರ್ಕೊಂಡು ಹೋದರು, ಯಾಕಂದರೆ ಫೀವರ್ ಯಾಕೋ ಕಂಟ್ರೋಲ್ಗೆ ಬರಲಿಲ್ಲ, ಜಾಸ್ತಿ ಆಗ್ತಾನೆ ಹೋಗ್ತಾಯಿತ್ತು. Hundred and four hundred and five ಆಗ್ತಾಯಿತ್ತು. ಅವನಿಗೆ ಫೀವರ್ ಜಾಸ್ತಿ ಇದ್ರೆ ಸ್ವಲ್ಪ ಅಷ್ಟು ಸರಿ ಹೋಗಲ್ಲ. ಅವನಿಗೆ ಬೇರೆ ಸಿರಪ್ ಹಾಕೋದಕ್ಕೂ ಕೂಡ ಡಾಕ್ಟ್ರ್ ಹೇಳಿದ್ದಾರೆ, ಎರಡು ವರ್ಷ ಕಂಟಿನ್ಯೂಸ್ ಹಾಕ್ಲೇಬೇಕು ನಾವು. ಹಾಗಾಗಿ ಅವನು ನಮಗೆ ಗೊತ್ತಾಗ್ಬಿಡತ್ತೆ, ಅವನು ಸಿಮ್ಟಮ್ಸ್ ಬೇರೆ ಥರನೇ ಆಗ್ತಾ ಇರತ್ತೆ ಫೀವರ್ ಜಾಸ್ತಿ ಆದಾಗ. ಹಾಗಾಗಿ ಅವರಪ್ಪ ಚಾನ್ಸ್ ತೊಗೊಳೋದು ಬೇಡ ಅಂದ್ಬಿಟ್ಟು ಹಾಸ್ಪಿಟಲ್ ಕರ್ಕೊಂಡು ಹೋದ್ರು. ನಾನು ಪೂಜೆ ಮಾಡ್ತಾಯಿದ್ನಲ್ವ, ಅವರೇ ಕರ್ಕೊಂಡು ಹೋದರು. ಹೊರಗಡೆ ಮಳೆ ಬರ್ತಾಯಿದೆ, ಆಟೋ ಬುಕ್ ಮಾಡಿಕೊಂಡು ಕರ್ಕೊಂಡು ಹೋದರು. ಆ್ಯಂಡ್ ರೆಡಿ ಮಾಡಿರ್ತೀನಿ ಟೀ ಎಲ್ಲ, ನೋಡೋಣ ಅವರು ಬಂದಮೇಲೆ ಕುಡಿಯೋಣ ಅಂತ.
ಊಟ ಏನು ರೆಡಿ ಮಾಡಲಿ ಅಂತೆ. ಅವರು ಅವನು ಅಷ್ಟಾಗಿ ಮುದ್ದೆ ಅದೆಲ್ಲ ಏನು ಇಷ್ಟಪಡಲ್ಲ, ನಾವು ತಿನ್ನಿಸ್ಬೇಕು ಅಂತ ಫೋರ್ಸ್ ಮಾಡಿ ತಿನ್ನಿಸ್ತೀವಿ. ಅದಕ್ಕೆ ಇವಾಗ ಅನ್ನ ಅನ್ನೋ ಪೊಂಗಲ್ ಮಾಡವನಿಗೆ ಅಂತ ಅಂದರು. ಪೊಂಗಲೇ ಮಾಡಿಬಿಡ್ತೀನಿ ಎಲ್ರಿಗೂ ಸೇರಿಸಿ. ಸ್ವಲ್ಪ ಒಂಥರ ನುಂಗುದ್ರೆ ಸಾಕು ಗೊಳಕ್ಕಂತ ಒಳಗಡೆ ಹೋಗುತ್ತಲ್ಲ, ಅದೇ ಸರಿ ಅಂತೇಳಿ ಪೊಂಗಲೇ ಮಾಡ್ತೀನಿ. ಅದು ಬಿಟ್ಟರೆ ಬೇರೆ ಪ್ಲ್ಯಾನ್ ಏನಿಲ್ಲ. ನಾಳೆ ಸ್ಕೂಲಿಗೆ ರಜಾ ಹಾಕ್ಸು ಅಂತ ಅಂದಿದ್ದಾರೆ, ರಜಾ ಹಾಕಿಸ್ಬಿಟ್ಟು ಮನೇಲಿ ನೋಡ್ಕೊತೀನಿ ಅಷ್ಟೇ. ಅವ್ನಿಗೆ ಏನು ಬಂದರೂ ನಮ್ಗೆ ತಲೆನೋವಿಲ್ಲ, ನೆಗಡಿ ಕೆಮ್ಮು ಏನು ಬಂದರೂ ತಡೀತಾನೆ. ಜ್ವರ ಬಂದ್ರಂತೂ ಅವನು ಅವ್ನು ಏನಾಗ್ತಾನೆ ಅನ್ನೋದು ಗೊತ್ತಿಲ್ಲ. ನೀವು ನಂಬ್ತಿರೋ ಬಿಡ್ತಿರೋ, ಇವಾಗ ಜಸ್ಟ್ ಒಂದು ಟೂ ಮಂತ್ಸ್ ಆಯ್ತು ಅಷ್ಟೇ ಜ್ವರನೂ ಬಂದು, ಮತ್ತು ಒಂದು ಫ್ಲೂ ವ್ಯಾಕ್ಸಿನ್ ಅಂತ ಹಾಕ್ಸಿದ್ದು ಎರಡೂವರೆ ಸಾವಿರ ಆಗಿತ್ತು. ನೀವು ಹಾಕ್ಸಿರ್ತೀರ ನಿಮ್ಮ ಮಕ್ಳುಗಳಿಗೆ ಅಂದ್ಕೊತೀನಿ. ಅದು ಬಂದರೆ ಮಕ್ಕಳು ತಡೀತಾರೆ, ಫೀವರ್ ಹೈ ಆಗಲ್ಲ ಅಂತಾರೆ. ನೋಡಿದ್ರೆ ನೂರ ಆರು ನೂರ ಏಳು ಆಯಿತು. ಯಾರು ನಂಬೋದು ಯಾರನ್ನು ಬಿಡೋದು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಬಟ್ ಅವನ ವಿಷಯದಲ್ಲಿ ಏನೋಪ್ಪ, ಐದು ವರ್ಷ ಆಯಿತು, ಇನ್ನೂ ರಿಕವರಿ ಅನ್ನೋದೇ ಕಂಡಿಲ್ಲ ನಮಗೆ. ಹುಟ್ಟಿದಾಗಿಂದನೂ ಇದೆ ಒಂದು ತಲೆನೋವು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಪಾಪ ಅವನು ಫಿಸಿಕಲಿ ತುಂಬ ವೀಕ್ ಆಗಿಬಿಡ್ತಾನೆ ಈ ಥರ ಜ್ವರ ಕೆಮ್ಮು ಬಂತಂದರೆ. ಬರಲಿ, ಬಂದ್ಮೇಲೆ ತೋರಿಸ್ತೇನೆ ನಿಮಗೆ ಡಾಕ್ಟರ್ ಏನಾದರು ಅಂತ ಕೇಳ್ಬಿಟ್ಟು ಹೇಳ್ತೀನಿ. ಬನ್ನಿ ಇವಾಗ ಪೊಂಗಲ್ಗೆ ರೆಡಿ ಮಾಡುಮ.
ತುಂಬ ಕ್ವಿಕ್ಕಾಗಿ ಈಸಿಯಾಗಿ ನಾನು ಪೊಂಗಲ್ನ ಮಾಡಿ ಮುಗಿಸ್ತೀನಿ. ಇದನ್ನು ತುಂಬ ವೆರೈಟಿನಲ್ಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗೂ ಕೂಡ ಕೆಲವರು ಮಾಡ್ತಾರೆ. ಇದರಲ್ಲೇ ಸ್ವೀಟ್ ಪೊಂಗಲ್ನು ಕೂಡ ಡಿವೈಡ್ ಮಾಡ್ಕೊಂಡು ಮಾಡ್ತಾರೆ. ಉಪ್ಪು ಹಾಕ್ತಲೇ ಫಸ್ಟು ಅಕ್ಕಿ ಬೇಳೆ ಎರಡನ್ನೂ ಕೂಗಿಸ್ಕೊಂಡು ಒಂದು ಕಡೆ ಖಾರಕ್ಕೆ ಇನ್ನೊಂದು ಕಡೆ ಸ್ವೀಟ್ಗೆ ಮಾಡ್ತಾರೆ. ನನಗೆ ಗುಂಡು ಹುಷಾರಿಲ್ದಿರೋದಕ್ಕೂ ಅದಕ್ಕೂ ನನಗೆ ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಏನೋ ಒಂದು ಕ್ವಿಕ್ಕಾಗಿ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಸ್ವಲ್ಪ ಪಾಯಸದಂಗೆ ಇರ್ತದೆ ಅದನ್ನೇ ಮಾಡು ಅಂದರು. ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಈಗ ನೋಡ್ತಾ ಇದ್ದಲ್ಲ ಕೆಳಗಡೆ ಜೀರಿಗೆ ಮತ್ತು ಮೆಣಸು ಎರಡನ್ನೂ ಕೂಡ ಸ್ವಲ್ಪ ಕ್ರಷ್ ಮಾಡಿ ಇಟ್ಕೊಂಡಿದ್ದೆ. ಜೀರಿಗೆ ಮೆಣಸು ಹಾಕ್ಕೊಂಡು ಇವಾಗ ಸ್ವಲ್ಪ ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ರೆ ಇದಕ್ಕೆ ಬೇಕಾದ್ರೆ ಒಂದು ಎರಡು ಮೂರು ಹಸಿರು ಮೆಣಸಿನ್ಕಾಯಿನೂ ಕೂಡ ಕಟ್ ಮಾಡಿ ಹಾಕ್ಕೊಬೋದು. ನಾನು ಅದು ಸ್ಕಿಪ್ ಮಾಡ್ತಾಯಿದ್ದೀನಿ. ಕರಿಬೇವೆಲ್ಲ ಸ್ವಲ್ಪ ಚಟಪಟ ಅಂತ ಅಂದಮೇಲೆ ನಾನು ಇವಾಗ ಅಕ್ಕಿ ಬೇಳೆ ಏನು ನೆನೆಸ್ಕೊಂಡಿದ್ನಲ್ಲ, ಬೇಳೆ ಅಲ್ಲ ಅದು ಹೆಸ್ರು ಬೇಳೆ, ಒಂದು ಇಪ್ಪತ್ತು ನಿಮಿಷ ನೆನೆಸಿದ್ದೆ. ಸಾಫ್ಟಾಗಿ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಇವಾಗ ಹಾಕ್ಬಿಟ್ಟು ಉಪ್ಪು ಹಾಕಿ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಒಂದು ಮಿಕ್ಸ್ ಕೊಟ್ಬಿಟ್ರೆ ಬಿಸಿ ಬಿಸಿಯಾಗಿರುವಂತಹ ಏನು ಪೊಂಗಲ್ ರೆಡಿಯಾಗುತ್ತೆ. ತೆಗೆದ ಮೇಲೆ ನಾನು ಉಪ್ಪು ಹಾಕಿ ನೀರು ಸ್ವಲ್ಪ ಇನ್ನೊಂದು ಸ್ವಲ್ಪ ಆ್ಯಡಪ್ ಮಾಡ್ತೀನಿ, ಯಾಕಂದರೆ ಗಟ್ಟಿಗೆ ನಾನು ಕೂಗಿಸ್ಕೊಂಡ್ಬಿಡ್ತೀನಿ. ತೆಗೆದಾದ್ಮೇಲೆ ತಣ್ಣೀರನ್ನ ಆ್ಯಡಪ್ ಮಾಡಿಬಿಟ್ಟು ಒಂದು ಮಿಕ್ಸ್ ಕೊಡ್ತೀನಿ. ಬಿಸಿನೀರು ಹಾಕ್ಬಾರ್ದು ಯಾವತ್ತೇ ಆಗಲಿ, ಪೊಂಗಲ್ಲು ಗಟ್ಟಿ ಇದೆ ಅಂತಂದಾಗ ತಣ್ಣೀರೇ ಹಾಕಿ ಮಿಕ್ಸ್ ಮಾಡಬೇಕು. ಬಿಸಿನೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ಅದೊಂದು ಎರಡು ಅವರ್ ಬಿಟ್ಟರೆ ಸಾಕು, ಫುಲ್ ಕಲ್ ಥರ ಆಗ್ಬಿಡತ್ತೆ. ಹಾಗಾಗಿ ತಣ್ಣೀರು ಹಾಕಿನೇ ನಾವು ಮಿಕ್ಸ್ ಮಾಡಬೇಕು, ಯಾಕಂದ್ರೆ ನನಗೆ ಅದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಫೈನಲಿ ಪೊಂಗಲ್ ರೆಡಿ ಆಯಿತು. ನೋಡ್ತಾ ಇದ್ರಲ್ಲ, ಚೆನ್ನಾಗಾಗಿತ್ತು. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು ನಮಗೆ, ಇದಕ್ಕಿಂತ ತೆಳ್ಳಗಾಗ್ಬಿಟ್ರೆ ತಿನ್ಸೋಕ್ಕಾಗಲ್ಲ ಗುಂಡುಗೆ. ನೈಟು ಡಿನ್ನರ್ ಇದಾಗಿತ್ತು, ಬಿಸಿ ಬಿಸಿ ಪೊಂಗಲ್ಲು. ಮತ್ತು ಬೆಳಗ್ಗೆ ಮಾಡಿದ್ದು ಚಿತ್ರಾನ್ನ ಮಾಡಿದ್ನಲ್ಲ, ಅದ್ರದ್ದು ಗೊಜ್ಜಿತ್ತು, ಸ್ವಲ್ಪ ಅನ್ನನೂ ಇತ್ತು, ಅದನ್ನು ಮಿಕ್ಸ್ ಮಾಡಿಕೊಂಡೆ. ಮಧ್ಯಾಹ್ನದ ಹಾಗಲಕಾಯಿ ಪಲ್ಯ ಇತ್ತಲ್ಲ, ಅದನ್ನು ಹಾಕ್ಕೊಂಡು ಊಟ ಮುಗಿಸ್ತಾ ಇದ್ದೀನಿ ನಾನು. ಯಾಕಂದರೆ ಎಲ್ಲ ಬಿಸಾಕಬೇಕಾಗುತ್ತೆ, ಏನಕ್ಕೆ ಬಿಸಾಕಬೇಕು ಹೇಳಿ.
ಅವನ ಹೆಸರು ಸಮರ್ಥ ಚಿನ್ನಿ.
ಹಾಗಾಗಿ ಬೆಳಗ್ಗೆದು ಮಧ್ಯಾಹ್ನದ ರಾತ್ರಿದು ಮೂರು ಸೇಟ್ ಸೇರಿ ನನ್ನ ಫುಲ್ ಪ್ಲೇಟ್ ರೆಡಿ ಆಯಿತು.
ಪ್ರಣಾಮ ಕುಶಿಲು ಸಮರ್ಥ.
ಊಟ ಮಾಡಬೇಕು. ಆ್ಯಂಡ್ ಇವಾಗ ನಮ್ಮ ಮನೆಯವ್ರ ಪಾಪ ಯಾಕೋ ಬೆಳಗ್ಗೆಯಿಂದ ಅವರು ಟೀನು ಅಂದರೆ ಗುಂಡುದು ಸ್ವಲ್ಪ ತಲೆಗೆ ಹಾಕ್ಕೊಂಡ್ಬಿಡ್ತಾರೆ, ಅವ್ನಿಗೆ ಹುಷಾರಿಲ್ಲ ಅಂತಂದರೆ ತಲೆನೋವು ಬಂದ್ಬಿಟ್ಟೈತೆ ಕಣಮ್ಮ ಅಂದರೆ. ಅವಾಗಲೇ ಟೀ ಕಾಯಿಸಿಟ್ಟಿದ್ನಲ್ಲ, ಬಂದಮೇಲೆ ಕುಡಿಯೋಣ ಅಂತ ಕುಡ್ದೇ ಇರಲಿಲ್ಲ, ಹಂಗೆ ಉಳ್ಕೊಂಬಿಟ್ಟಿತ್ತು. ಊಟ ಎಲ್ಲ ಆದಮೇಲೆ ಹಾಕೊಡಮ್ಮ ಅಂತಂದರು, ಹಾಕೊಟ್ಟೆ, ಕುಡಿತಾವ್ರು ಇವಾಗ. ಪಾಪ ಅವರಂತೂ ಗುಂಡುಗೆ ಹುಷಾರಿಲ್ಲ ಅಂದರೆ ಅವ್ರು ಏನಾಗ್ತಾರೆ ಅನ್ನೋ ಅವ್ರಿಗೆ ಗೊತ್ತಿರಲ್ಲ, ಅಷ್ಟು ಒಂಥರ ತುಂಬ ಟೆನ್ಷನ್ ತೊಗೊಂಡ್ಬಿಡ್ತಾರೆ ಅವನ ವಿಷಯವಾಗಂತೂ. ಯಾಕಂದರೆ ಸುಮ್ಮ ಸುಮ್ಮನೆ ತೊಗೊಳೋದಿಲ್ಲ ಅವನು, ಅಷ್ಟು ಸೆನ್ಸಿಟಿವ್ ಗುಂಡು ಮಾತ್ರ. ತುಂಬ ಇದಾಗ್ಬಿಡತ್ತೆ, ಸೀರಿಯಸ್ ಆಗಿಬಿಡ್ತಾನೆ ಅವನು ಸ್ವಲ್ಪ ಹುಷಾರಿಲ್ಲ ಅಂದರೂ ಕೂಡ. ಹಾಗಾಗಿ ನಾವು ತುಂಬ ಕೇರಾಗಿ ಅವನನ್ನು ನೋಡ್ಕೊಬೇಕಾಗಿದೆ. ಇವಾಗ ಊಟ ಎಲ್ಲ ಆಯಿತು. ಸಾಂಬಾರು ಒಂದು ಸ್ವಲ್ಪ ಉಪ್ಸಾರಿತ್ತು, ಅದು ಇವತ್ತು ಮಾಡಿದ್ದಲ್ಲ, ನೆನ್ನೆ ಅಂದರೆ ಹಿಂದಿನ ದಿವಸ ಮಾಡಿಟ್ಟಿದ್ದೆ, ಸ್ವಲ್ಪ ಜಾಸ್ತಿನೇ ಇರಲಿ ಪರವಾಗಿಲ್ಲ ಇಟ್ಕೊಂಡು ತಿನ್ನೋಣ, ಉಪ್ಸಾರಿದ್ರೆ ಏನಾಯ್ತದೆ ಅಂದ್ಬಿಟ್ಟು ಅದನ್ನು ಕುದಿಸ್ತಾ ಇದ್ದೆ. ಕೊನೆಗೂ ತಿನ್ನೋಕ್ಕಾಗಲಿಲ್ಲ ಬಿಡಿ ಉಪ್ಸಾರನ್ನ. ಫೈನಲಿ ತೊಗೊಂಡು ಡಸ್ಟ್ಬಿನಿಗೆ ಚೆಲ್ಲಿದ್ದೆ ಆಯ್ತು ಅದನ್ನು. ಇವಾಗ ಎಲ್ಲ ಪಾತ್ರೆಗಳನ್ನ ಹಾಕೊಂಡ್ಬಿಡ್ತಾ ಇದ್ದೇನೆ ತೊಳೆಯೋದಕ್ಕೆ, ಯಾವ ಪಾತ್ರೆಗಳನ್ನು ಬಿಡಲ್ಲ ನಾನು. ಅದರಲ್ಲೂ ಗುಂಡುಗೆ ಹುಷಾರಿರ್ಬೇಕಾದ್ರಂತೂ ಇನ್ ಟೈಮ್ ಆನ್ ಟೈಮ್ ಕರೆಕ್ಟಾಗಿ ನಾನು ಎಲ್ಲ ಕೆಲಸಗಳನ್ನ ಮುಗಿಸ್ಕೊತೀನಿ. ಯಾಕಂದರೆ ಅವ್ನಿಗೆ ಯಾವಾಗ ಹೆಂಗೆ ಅಂತಲೇ, ಯಾವಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ ಅನ್ನೋದೇ ಗೊತ್ತಾಗಲ್ಲ. ಹಾಗಾಗಿ ಎಲ್ಲ ಆನ್ ಟೈಮ್ ಕರೆಕ್ಟಾಗಿ ನನ್ನ ಕೆಲಸ ಅಪ್ಡೇಟ್ ಆಗೋಡ್ಬೇಕು ಅಂತ ಹೇಳಿ ಪಾತ್ರೆ ಇದೆ ಸ್ವಲ್ಪ ತೊಳೆದಾಕೋತಾ ಇದ್ದೀನಿ. ಸುಧಾ ಸಾಯಂಕಾಲ ನಿಮ್ಮ ಮನೆಯವ್ರು ಆಸ್ಪತ್ರೆಗೆ ಹೋಗಿದ್ರು ಅಂತಂದ್ರಲ್ಲ, ಏನು ಹೇಳಿದ್ರು ಅಂತ ನಿಮಗೆ ಒಂದು ಡೌಟ್ ಬಂದೇ ಬರುತ್ತೆ. ಡಾಕ್ಟ್ರ್ ಹೇಳಿದ್ರಂತೆ, ಒಂದು ಯೂರಿನ್ ಪಾಸ್ ಮಾಡ್ತಾನಲ್ಲ, ಅಲ್ಲಿ ಸ್ವಲ್ಪ ಸ್ಪೇಸ್ ತುಂಬ ಚಿಕ್ಕ ಇದೆ, ಅದು ನೀವು ನೀಟಾಗಿ ಅದನ್ನು ಹೋಲ್ ದೊಡ್ಡ ಮಾಡಬೇಕಾಗಿತ್ತು, ಅದು ಎರಡು ವರ್ಷದಲ್ಲೇ ಅದು ದೊಡ್ಡ ಆಗಬೇಕಾಗಿತ್ತು, ಇನ್ನೂ ಅದು ಚಿಕ್ಕ ಇದೆ, ನೀವು ಸ್ನಾನ ಮಾಡಿಸ್ಬೇಕಾದ್ರೆ ಸ್ವಲ್ಪ ಎಳೆದು ಎಳೆದು ದೊಡ್ಡ ಮಾಡಬೇಕಲ್ವಾ. ನಿಜವಾಗ್ಲೂ ಇವೆಲ್ಲ ಏನೋ ಅನಿಸ್ಬಹುದು, ತುಂಬ ಸೀರಿಯಸ್ ಮ್ಯಾಟ್ರುಗಳಾಗ್ಬಿಡ್ತಾವೆ ಒಂದೊಂದು ಸರಿ ಅಂತ ಹೇಳ್ಬಿಟ್ಟು ಒಂದು ಸ್ಕ್ಯಾನಿಂಗು ಕಳಿಸಿದ್ದಾರೆ ಅವರು. ಸಾರಿ, ಸ್ಕ್ಯಾನಿಂಗಲ್ಲ, ನೆಕ್ಸ್ಟ್ ಡೇಗೆ ಯೂರಿನ್ ತಂದು ಕೊಡಿ, ಅದರಲ್ಲಿ ನಾವು ಚೆಕಪ್ ಮಾಡ್ತೀವಿ ಅಂತ ಹೇಳಿದ್ರು. ಯೂರಿನ್ ಕಲೆಕ್ಟ್ ಮಾಡ್ಕೊಂಬಂದು ಕೊಡಿ, ನಾವು ಅದನ್ನು ಸ್ಕ್ಯಾನಿಂಗಿಗೆ ಕಳಿಸ್ತೀವಿ ಅಂತಂದರು. ಸರಿ ಅಂತ ಅಂದ್ಬಿಟ್ಟು ನಾವು ಆಯಿತು ಅಂತ ನಮ್ಮ ಮನೆಯವ್ರು ಕರ್ಕೊಂಡು ಬಂದರು. ಹೀಗೆ ಒಂದಲ್ಲಾನು ಒಂದು ಇದ್ದೇ ಇರ್ತವೆ ತಲೆನೋವುಗಳು.
ಆದರೆ ಬೆಳಗ್ಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಮನೆಯವ್ರ ಜನರಲ್ ಶಿಫ್ಟ್ ಹೋಗೋದ್ರಿಂದ ನಂಗೆ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ, ಯಾಕಂದರೆ ಗುಂಡಿಗೆ ಬೇರೆ ಹುಷಾರಿಲ್ಲ. ಆ್ಯಂಡ್ ಬೆಳಗ್ಗೆ ಯೂರಿನ್ ರಿಪೋರ್ಟ್ ಏನೋ ಕೊಡಬೇಕಂತ, ಮೀನ್ಸ್ ಯೂರಿನ್ ಕಲೆಕ್ಟ್ ಮಾಡಿ ಕೊಡಬೇಕಂತೆ, ಸಾಯಂಕಾಲ ರಿಪೋರ್ಟ್ ಬರುತ್ತೆ, ಹಾಗಾಗಿ ಅಲ್ಲಿಗೋಗಿ ಕೊಟ್ಟು ಬರಬೇಕು. ಗುಂಡನ್ನ ಸ್ವಲ್ಪ ಈ ಟೈಮಲ್ಲಿ ಶ್ ಗುಂಡು ಕೇರಾಗಿ ಹುಷಾರಾಗಿ ನೋಡ್ಕೋಬೇಕು. ಹಾಗೆ ಸ್ವಲ್ಪ ವರ್ಕ್ ಇದ್ದೇ ಇರುತ್ತೆ, it's okay fine. ಆದರೆ ವ್ಲಾಗ್ನು ಕೂಡ ನಾನು ಬೆಳಗ್ಗೆ ಮಾಡ್ತೀನಿ. ಇವಾಗ ಫುಲ್ ಕಿಚನ್ ಕ್ಲೀನ್ ಆಗಿದೆ, ನೋಡ್ತಾ ಇದ್ರಲ್ಲ. ಅಲ್ಲಿ ಸ್ವಲ್ಪ ಕಾಯಿ ಇದೆ, ಮತ್ತು ಅಡುಗೆ ಎಣ್ಣೆ ಇದೆ, ಟಿಶ್ಯೂನಲ್ಲಿ ಅದನ್ನು ಕ್ಲೋಸ್ ಮಾಡಿ ಇಟ್ಟಿದ್ದೀನಿ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಕಾಯಿ ತೊಗೊಂಡೋಗಿ ಅಲ್ಲಿ ಫ್ರಿಜ್ಗೆ ಇಡಬೇಕು. ಆ್ಯಕ್ಚುಲಿ ಪೊಂಗಲ್ಗೆ ಚಟ್ನಿ ಮಾಡಬೇಕು ಅಂತ ಕಾಯಿ ತೊಗೊಂಡಿತ್ತು, ಯಾಕೋ ಮೂಡಾಗಲಿಲ್ಲ, ಯಾಕಂದರೆ ಅದೇ ಹಾಗಲಕಾಯಿ ಪಲ್ಯ ಅಂತ ಅದು ಇದು ಎಲ್ಲ ಇದ್ದಿದ್ದರಿಂದ ಸಾಕಂತ ಅಂದ್ಕೊಂಡು ಸುಮ್ಮನೆ.
ಎಲ್ಲ ಸಿಂಪಲ್ ಕ್ಲೀನ್ ಆಗಿದೆ, ನೋಡ್ತಾ ಇದ್ರಲ್ಲ. ಯಾಕಂದರೆ ಸಾಯಂಕಾಲ ಎಲ್ಲ ಇವತ್ತು ಅಮಾವಾಸ್ಯೆ ಬೇರೆ ಆಗಿದ್ರಿಂದ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಜಾಸ್ತಿ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಎಲ್ಲ ಆಯಿತು. ಇವಾಗ ಹೋಗಿ ಮಲ್ಕೊಳ್ಳೋದು. ಗುಂಡು ಖುಷಿಲಿ ಇಬ್ರು ಅಪ್ಪ ಒಂದಷ್ಟು ಮಾತಾಡ್ತಾರೆ. ಸೈಲೆಂಟ್ ಅಂತಂದ್ರೂ ಸೈಲೆಂಟ್ ಆಗಲ್ಲ.
ಸಿಗಾಕ ಬರುತ್ತೆ ಇಲ್ಲಿ ಹುಳ.
ಅವನಿಗೆ ಸಿರಪ್ ಕೊಟ್ಟಿದ್ದಾರೆ, ಒಂದು ನಾಲ್ಕೈದು ಥರ ಸಿರಪ್ಗಳು, ಜ್ಯೂಸು ಎಲ್ಲ ಕೊಟ್ಟಿದ್ದಾರೆ, ನೋಡ್ತಾ ಇದ್ರಲ್ಲ. ಅಂದರೆ ಓ ಆರ್ ಎಸ್ ಅದು, ಜ್ಯೂಸ್ ಅಲ್ಲ, ಬಟ್ ಅವನಿಗೆ ಜ್ಯೂಸ್ ಅನ್ನೋ ಫೀಲ್ ಬರತ್ತಷ್ಟೇ.
ಸರ ಕಲೆ.
ಸೊ ಟೈಮ್ ಬಂದು ಟೆನ್ ತರ್ಟಿ ಆಗಿದೆ, ಟೆನ್ ತರ್ಟಿ ಆಗ್ತಾ ಬರ್ತಾ ಇದೆ.
ಕುಡು ಕುಡು ಕುಡು. ಏಯ್, ನಂದು.
ಹೋಪ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಫುಲ್ ಖುಷಿಯಿಂದಲೇ ಶುರು ಮಾಡಿದೆ ವ್ಲಾಗ್ನ, ಬಟ್ ಎಂಡ್ ಆಗ್ತಾ ಆಗ್ತಾ ಗುಂಡು ಹುಷಾರಿಲ್ದಲೇ ಮೂಡ್ ಆಫ್ ಆಗ್ತಾ ಮೂಡ್ ಆಫ್ ಆಗೋಯ್ತು ಇವತ್ತಿನ full day.
ಗಾಲಿ ತೆಗಮ್ಮ, ಡಸ್ಟಿನ್ ಹಾಕು.
It's okay, fine, ಪರವಾಗಿಲ್ಲ. Every day is not Sunday ಅಲ್ಲ, ಹಾಗಾಗಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ.
ಅಮ್ಮಂಗೆ ಹುಳ ಐತಂತ.
Good night.